ನಮಸ್ತೆ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಈ ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷದಲ್ಲಿ ಕೆಲವು ರಾಶಿಯವರಿಗೆ ರಾಜಯೋಗ ಅಂತ ಹೇಳ್ತಾರೆ. ಅಂದ್ರೆ ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಯಾವ್ಯಾವ ರಾಶಿಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ಒಳ್ಳೆ ಒಳ್ಳೆಯ ಯೋಗ ತಂದ್ಕೊಡುತ್ತೆ, ಅದರಲ್ಲೂ ರಾಜಯೋಗ ಪಡೆದುಕೊಂಡಿರೋ ರಾಶಿಗಳು ಯಾವ್ಯಾವುವು, ಹಾಗೆ ಯಾವ ರೀತಿಯಾದಂತ ಯೋಗ ಪ್ರಾಪ್ತಿಯಾಗತ್ತೆ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆ ಇದ್ದಾರೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಸಂಸ್ಥಾಪಕರು ಹಾಗೆ ಪ್ರತ್ಯಂಗಿರಾ ದೇವಿಯ ಆರಾಧಕರಾಗಿರುವ ಡಾಕ್ಟರ್ maharshi ಗುರೂಜಿ ಅವರು. ಗುರುಗಳೇ, ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ನೀವಾಗ್ಲೇ ಹನ್ನೆರಡು ರಾಶಿಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ರಿ. ಆದ್ರೆ ರಾಜಯೋಗ ಜಾಸ್ತಿ ಇಂಥ ರಾಶಿಯವರಿಗೆ ಇದೆ ಅನ್ನೋದಾದ್ರೆ ಯಾವ್ಯಾವ ರಾಶಿಗಳ ಮೇಲೆ ಈ ಒಂದು ಯೋಗ ಪ್ರಾಪ್ತಿ ಆಗ್ತಾ ಇದೆ?
ನೋಡಿ, ಸಾಮಾನ್ಯವಾಗಿ ವರ್ಷಫಲ ಅಂತ ನಾವು ನೋಡಿದಾಗ ಗುರು ಬದಲಾವಣೆ, ಶನಿ ಬದಲಾವಣೆ, ರಾಹುಕೇತುಗಳ ಬದಲಾವಣೆಯನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಕಾಣುವಂಥದ್ದಿರುತ್ತೆ. ಇದರಿಂದ ಕೆಲವು ರಾಶಿಯವರಿಗೆ ಸಮಸ್ಯೆಗಳು ಬರುವಂಥದ್ದಿರುತ್ತೆ. ಆದರೆ ಕೆಲವರಿಗೆ ಸಮಸ್ಯೆಗಳಿಗಿಂತ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣುವಂಥ ಕೆಲವು ರಾಶಿಗಳಿದೆ. ಕೆಲವರಿಗಂತೂ ಸರ್ವೇ ಸಾಮಾನ್ಯವಾಗಿ ಜೀವನ ಸದಾಕಾಲ ಏನು ಸಮಸ್ಯೆಗಳಿರುತ್ತೆ ಅದೇ ನಡ್ಕೊಂಡು ಹೋಗುವಂಥದ್ದಿರುತ್ತೆ. ಆದರೆ ರಾಜಯೋಗ ಇನ್ನಿತರ ಶುಭ ಕಾರ್ಯಗಳಿಗೆ ಮತ್ತು ಕೆಲವೊಂದು ಗಜಕೇಸರಿ ಯೋಗಗಳನ್ನು ಉಂಟು ಮಾಡುವಂಥ ಕೆಲವು ರಾಶಿಗಳು ಇದ್ದಾವೆ. ಅದರಲ್ಲಿ ಪ್ರಮುಖವಾಗಿರುವಂಥ ರಾ ನಾಲ್ಕು ರಾಶಿಗಳು ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರಿಗೆ ಉತ್ತಮವಾದಂತಹ ವ್ಯಾಪಾರದಲ್ಲಾಗಬಹುದು, ಬಿಸ್ನೆಸ್ಸು ಅಥವಾ ಇನ್ಯಾವುದೋ ಕೆಲಸದಲ್ಲಿ ಆಗ್ಬಹುದು, ಅಥವಾ ಉನ್ನತ ಸರ್ಕಾರಿ ಕೆಲಸದಲ್ಲಾಗಬಹುದು, ಅಥವಾ ರಾಜಕೀಯ ಕ್ಷೇತ್ರದಲ್ಲಿ ಆಗ್ಬಹುದು, ಉತ್ತಮವಾದಂಥ ಹೆಸರನ್ನು ಗಳಿಸುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಓಕೆ, ಹಾಗಾದ್ರೆ ಆ ರಾಶಿಗಳು ಯಾವ ನಾಲ್ಕು ರಾಶಿ ಅಂತ ಅಂದ್ರೆ ಆ ನಾಲ್ಕು ರಾಶಿಯವರ ಮೇಲೆ ಈ ರಾಜಯೋಗ ಮಾತ್ರ ಅಲ್ಲ, ಅವರ ಜಾತಕದಲ್ಲಿ ಅಥವಾ ಅವರ ಜೀವನಕ್ಕೆ ಒಂದು ಒಳ್ಳೆಯ ವಿಚಾರ ಅಂತ ಬಂತಂದ್ರೆ, ಅಂದ್ರೆ ಅಭಿವೃದ್ಧಿ ಆಗಿರ್ಬೋದು, ನೀವಾಗ್ಲೇ ಹೇಳ್ದ ಹಾಗೆ ಆರ್ಥಿಕ ಸ್ಥಿತಿ ಚೆನ್ನಾಗಿರುತ್ತೆ ಅನ್ನೋದಾದ್ರೆ ಈ ರಾಜಯೋಗದ ಜೊತೆಗೆ ಈ ರಾಶಿಗಳ ಮೇಲೆ ಇನ್ನು ಯಾವ್ಯಾವ ಯೋಗಗಳಿದಾವೆ?
ನೋಡಿ, ವೃಷಭ ರಾಶಿ ಸಾಮಾನ್ಯವಾಗಿ ವೃಷಭ ರಾಶಿಗೆ ಏನಾದರೂ ಅವರ ಜನ್ಮ ಜಾತಕದಲ್ಲಿ ನಾವು ನೋಡೋಕ್ಕೋದ್ರೆ ಗುರು ಮತ್ತು ಶನಿ ಶುಕ್ರ ಜಾತಕದಲ್ಲಿ ಏನಾದರೂ ಆ ಎರಡು ಮೂರು ಗ್ರಹಗಳು ಉತ್ತಮ ಸ್ಥಾನ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಥವಾ ಉಚ್ಚ ಸ್ಥಾನದಲ್ಲಿ ಇತ್ತು ಅಂದರೆ ವರ್ಷಫಲ ಎರಡು ಸಾವಿರದ ಇಪ್ಪತ್ತೈದು ಏನಿದೆ ಬಹಳ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣುವಂಥದ್ದಿರುತ್ತೆ. ಚತುರ್ಸಾಗರ ಯೋಗವನ್ನು ಉಂಟು ಮಾಡುತ್ತೆ ಅಂತ ಹೇಳುತ್ತೆ. ಏನಪ್ಪ ಚತುರ್ಸಾಗರ ಯೋಗ ಅಂತ ಹೇಳಿದ್ರೆ ರಾಜಕೀಯದಲ್ಲಿ ಉನ್ನತ ಸ್ಥಾನ ಮತ್ತು ಅಭಿವೃದ್ಧಿಯನ್ನು ಕಾಣುವಂಥದ್ದು ಅನ್ನುವಂಥದ್ದು ಹೇಳುತ್ತೆ. ಹಾಗಾಗಿ ಅದರ ಜೊತೆಗೆ ವ್ಯಾಪಾರಸ್ಥರಿಗಂತೂ ಲಾಭವನ್ನು ಒಳ್ಳೆಯ ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ನಾವು ಈ ಹಿಂದೆನೇ ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಬಹಳ ಉತ್ತಮವಾಗಿರುವಂಥದ್ದು ವಿಚಾರದಲ್ಲಿ ನಾವು ಹೇಳಿದ್ದೀವಿ. ವ್ಯಾಪಾರದಲ್ಲಾಗಲಿ, ಬಿಸ್ನೆಸ್ ವಿಚಾರದಲ್ಲಿ ಮತ್ತು ಕೆಲಸದ ವಿಚಾರ, ವಿವಾಹಕ್ಕೆ ಸಂಬಂಧಪಟ್ಟಂಥದ್ದು ಅನುಕೂಲ ಆಗುವಂಥದ್ದು ನಾವು ಗಮನಿಸಬಹುದು. ಆದರೆ ಇವರಿಗೆ ಹೆಸರನ್ನು ಕೀರ್ತಿಯನ್ನು ತಂದುಕೊಡುವಂತಹ ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಆಗುವಂಥದ್ದಿರುತ್ತೆ. ಅದರಲ್ಲಿ ಏನಾದರೂ ರಾಜಕೀಯದಲ್ಲಿ ಯಾರಾದರೂ ಈ ವೃಷಭ ರಾಶಿಯವರು ಏನಾದರೂ ಇದ್ದಾರೆ, ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಜಾತಕದಲ್ಲಿ ಈ ಮೂರು ಗ್ರಹಗಳು ಗುರು ಮತ್ತು ಶುಕ್ರ ಶನಿ ಅವರ ಜಾತಕದಲ್ಲಿ ಉಚ್ಚ ಸ್ಥಾನದಲ್ಲಿದ್ದು ಅವ್ರಿಗೆ ಏನಾದರೂ ಈ ಚತುರ್ಸಾಗರ ಯೋಗ ಫಲಗಳು ಏನಾದರೂ ಕಾಣುತ್ತಾ ಇದೆ ಜಾತಕದಲ್ಲಿ ಅಂತ ಹೇಳಿದ್ರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಬಹಳ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಇರುತ್ತೆ. ಈಗೆಲ್ಲ ನಾವು ಮಿನಿಸ್ಟರ್ ಪೋಸ್ಟ್ಗಳನ್ನು ನಾವು ನೋಡ್ತಾ ಇದ್ದು, ದೊಡ್ಡ ದೊಡ್ಡ ಬದಲಾವಣೆ, ಖಾತೆ ಬದಲಾವಣೆ ವಿಚಾರದಲ್ಲಿ ಇಂಥದ್ದೆಲ್ಲ ನಾವು ನೋಡ್ತಾ ಇರ್ತೀವಿ. ಸೊ ಅಂತಹದ್ದು ಎರಡು ಸಾವಿರದ ಇಪ್ಪತ್ತೈದು ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಇರುತ್ತೆ.
ಅಂದ್ರೆ ರಾಜಕೀಯ ಕ್ಷೇತ್ರದಲ್ಲಿ ಇರೋರ್ಗೆ ಜಾಸ್ತಿ ಇದರ ಪ್ರಭಾವ ಕಾಣಿಸುತ್ತೆ ಅಂತ ಹೇಳ್ಬೋದು ಹಾಗಾದ್ರೆ.
ಹೌದು, ಯಾಕಂತ ಹೇಳಿದ್ರೆ ಸರ್ವೇ ಸಾಮಾನ್ಯವಾಗಿ ಬಿಸ್ನೆಸ್ಸು ಮತ್ತು ಕೆಲಸದಲ್ಲಿರುವಂಥವ್ರಿಗೆ ಒಳ್ಳೆಯ ಫಲಗಳು ವರ್ಷ ಫಲದಲ್ಲಿ ನಾವು ನೋಡಬಹುದು. ಆದರೆ ಈ ವೃಷಭ ರಾಶಿಯವರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಬಹಳ ಉತ್ತಮಕ್ಕೆ ಹೋಗುವಂತಹ ಒಂದು ಸ್ಥಾನಗಳು ಪ್ರಾಪ್ತಿ ಆಗುವಂಥದ್ದು ಕಾಣುತ್ತೆ.
ಓಕೆ, ವೃಷಭ ರಾಶಿಯನ್ನ ಬಿಟ್ರೆ ಇನ್ನೊಂದು ರಾಶಿ ಯಾವುದು?
ನೋಡಿ, ಸಿಂಹರಾಶಿ. ಸಾಮಾನ್ಯವಾಗಿ ಸಿಂಹರಾಶಿ ಅಂತ ಹೇಳಿದ ತಕ್ಷಣ ಯಾವುದೇ ಒಂದು ಸರ್ಕಾರಿ ಕೆಲಸದಲ್ಲಿ ಇರುವಂಥವ್ರು ನಾವು ನೋಡ್ತಾ ಇದ್ವಿ. ಚಿಕ್ಕ ಕೆಲಸ ಆದ್ರೂ ಸಿಂಹರಾಶಿಯವರು ಹೆಚ್ಚು ಒಲವನ್ನು ಕೊಡುವಂಥದ್ದಿರುತ್ತೆ. ಈಗ ನಾವು ಧನು ರಾಶಿಗಳಿಗೆ ಇರುವಂತಹ ಮೂಲ ನಕ್ಷತ್ರ ಆಗ್ಬೋದು, ಅಥವಾ ಪೂರ್ವಾಷಾಢ ನಕ್ಷತ್ರ ಆಗ್ಬೋದು, ಉತ್ತರಾಷಾಢ ನಕ್ಷತ್ರ ಒಂದನೇ ಪಾದ ಆಗ್ಬೋದು. ಆಲ್ಮೋಸ್ಟ್ ಕೆಲವು ಟೀಚಿಂಗ್ ವೃತ್ತಿಯಲ್ಲಿ ಇರ್ತಾರೆ. ಅಂದರೆ ಆ ರಾಶಿಯವರು ಆ ವೃತ್ತಿಯನ್ನು ಆಯ್ಕೆ ಮಾಡ್ಕೊಳ್ಳುವಂಥದ್ದು ಇರುತ್ತೆ. ಆದರೆ ಸಿಂಹರಾಶಿಯವರು ಹಾಗಲ್ಲ, ಸರ್ಕಾರಿ ಉದ್ಯೋಗದಲ್ಲೇ ಹೆಚ್ಚಿನ ಮಟ್ಟಿಗೆ ಇರ್ತಾರೆ. ಆಲ್ಮೋಸ್ಟ್ ಬಿಸ್ನೆಸ್ಸಲ್ಲೇನೂ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಹೆಚ್ಚು ಒಲವನ್ನು ಕೊಡುವಂಥದ್ದು, ಅವರಿಗೆ ಇಷ್ಟ ಆಗುವಂಥದ್ದು ಒಂದು ಸರ್ಕಾರಿ ಕೆಲಸ ಇದ್ದರೆ ಸಾಕು ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಯಾರು ಸರ್ಕಾರಿ ಕೆಲಸದಲ್ಲಿ ಇದ್ದಾರೋ ಈಗ ಪ್ರಸ್ತುತ ಅವ್ರಿಗೆ ಏನಾದರೂ ಪ್ರಮೋಷನ್ ಸಿಗುವಂಥದ್ದಾಗ್ಬೋದು, ಅಥವಾ ಅವರು ಅಂದ್ಕೊಂಡಿರೋ ಕಡೆ ಏನಾದರೂ ವರ್ಗಾವಣೆ ವಿಚಾರದಲ್ಲಿ ಆಗ್ಬೋದು. ಸೊ ಅದು ಅನುಕೂಲ ಆಗುವಂಥದ್ದು ಇರುತ್ತೆ. ಅಕಸ್ಮಾತ್ ಏನಾದರೂ ಸಿಂಹರಾಶಿಯವರು ಸರ್ಕಾರಿ ಕೆಲಸದ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ವರ್ಷ ಕೆಲಸ ಸಿಗ್ತಾ ಇಲ್ಲ ನಮಗೆ, ಒಳ್ಳೆ ಕಡೆ ಅನುಕೂಲ ಆಗ್ತಾ ಇಲ್ಲ ಅಂತ ಏನಾದರೂ ಅಂದ್ಕೊಂಡಿದ್ರೆ, ಅವರು ಏನಾದರೂ ಪ್ರಯತ್ನ ಮಾಡಿಬಿಟ್ರೆ, ಈಗ ಎಕ್ಸಾಮ್ಗಳು ಬರ್ತಾ ಇರುತ್ತೆ ಸರ್ಕಾರಿ ಕೆಲಸದ ವಿಚಾರದಲ್ಲಿ, I A S ಆಗ್ಬೋದು, I P S ಇಂಥದ್ದು, ಯು ಪಿ ಎಸ್ ಎಕ್ಸಾಮ್ಗಳನ್ನು ತೆಗೆದುಕೊಳ್ಳುವಂಥದ್ದಾಗಲಿ, ಯಾವುದೇ ಒಂದು ವೃತ್ತಿಯಲ್ಲಿ ಮೆಡಿಕಲ್ಲಿಂದ ಹಿಡಿದು ಸಣ್ಣದಾದಂಥ ಗುಮಸ್ತ ಕೆಲಸಕ್ಕೆ, ಸರ್ಕಾರಿ ಕೆಲಸಕ್ಕೆ ಯಾರು ಪ್ರಯತ್ನ ಮಾಡ್ತಾ ಇರ್ತಾರೋ ಸಿಂಹರಾಶಿ, ಅದರಲ್ಲಿ ಬರುವಂಥದ್ದು ಅಂತ ಹೇಳಿದ್ರೆ ಮಘ ನಕ್ಷತ್ರ ಬರುತ್ತೆ ಸಿಂಹರಾಶಿಗೆ, ಪುಬ್ಬ ನಕ್ಷತ್ರ ಪೂರ್ಣ ಪ್ರಮಾಣದ ನಾಲ್ಕು ಪಾದಗಳು ಬರುತ್ತೆ, ಉತ್ತರ ನಕ್ಷತ್ರ ಒಂದನೇ ಪಾದ ಸಿಂಹರಾಶಿಗೆ ಒಳಪಟ್ಟಿರುತ್ತೆ. ಸೊ ಈ ನಕ್ಷತ್ರದವರು ಯಾರಾದರೂ ಸರ್ಕಾರಿ ಕೆಲಸಕ್ಕೆ ಪ್ರಯತ್ನ ಮಾಡುವಂಥವ್ರಿಗೆ ಅತಿ ಬೇಗನೆ ಈ ವರ್ಷದಲ್ಲಿ ಕೆಲಸ ಪ್ರಾಪ್ತಿಯಾಗುತ್ತೆ.
ಓಕೆ, ಇನ್ನು ಮತ್ತೊಂದು ರಾಶಿ ಅಂತಂದ್ರೆ ಸಿಂಹ ಆಯ್ತು, ವೃಷಭ ಆಯ್ತು, ಈಗ ತುಲಾ ರಾಶಿ.
ತುಲಾರಾಶಿ. ಹೌದು, ಯಾಕಂತ ಹೇಳಿದ್ರೆ ಇಲ್ಲಿ ನೋಡಿ ಗಮನಿಸಬಹುದು, ತುಲಾರಾಶಿಯಲ್ಲಿ ಆಲ್ಮೋಸ್ಟ್ ನಾವು ನೋಡಿದಾಗ ಸಿನಿಮಾ ಕ್ಷೇತ್ರ, ನಾವು ಸಿನಿಮಾ ಕ್ಷೇತ್ರದಲ್ಲಿ ನಾವು ಡಾಕ್ಟರ್ ರಾಜ್ಕುಮಾರಿಂದ ನಾವು ಆಗಿನ ಕಾಲದಿಂದನೂ ನಾವು ನೋಡೋಕೆ ಹೋದರೆ ಹೆಚ್ಚಿನ ಮಟ್ಟಿಗೆ ಈ ಸಿನಿಮಾ ಕ್ಷೇತ್ರದಲ್ಲಿ ತುಲಾರಾಶಿಯವರೇ ಹೆಚ್ಚು ಗಮನ ಕೊಡುವಂಥದ್ದಿರುತ್ತೆ. ಅದರಲ್ಲಿ ಹೆಚ್ಚು ಗಮನ ಹರಿಸಿ ಒಳ್ಳೆಯ ಹೆಸರನ್ನು ಗಳಿಸಿರುವಂಥದ್ದು ಅಂತ ಹೇಳಿದ್ರೆ ಚಿತ್ತ ನಕ್ಷತ್ರ, ಸ್ವಾತಿ ನಕ್ಷತ್ರದವರು. ಸೊ ಯಾರಿರ್ತಾರೆ ಒಟ್ಟಾರೆ ತುಲಾರಾಶಿಯಲ್ಲಿರುವಂಥವ್ರಿಗಂತೂ ಸಿನಿಮಾ ಕ್ಷೇತ್ರದಲ್ಲಿ ಉತ್ತಮವಾದಂಥ ಹೆಸರನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದರ ಜೊತೆಗೆ ದುಡ್ಡಿನ ವಿಚಾರದಲ್ಲಿನೂ ಅನುಕೂಲ ಆಗುತ್ತೆ, ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರಿಗೆ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ರಾಶಿ ಅಂತ ತೆಗೆದುಕೊಂಡಾಗ ವರ್ಷ ಫಲದಲ್ಲಿ ಅದರದೇ ಆದಂತಹ ಫಲಗಳನ್ನು ಕೊಡುವಂಥದ್ದು ಗ್ರಹಗಳ ಸ್ಥಿತಿ ಇರುತ್ತೆ. ಹಾಗಾಗಿ ತುಲಾರಾಶಿಯವರಿಗಂತೂ ಸಿನಿಮಾ ಕ್ಷೇತ್ರ ಹೇಳಿ ಮಾಡಿಸಿದಂತಹದ್ದಾಗಿರುತ್ತೆ. ಹಾಗಾಗಿ ಅದರಲ್ಲಿ ಯಾರಾದರೂ ನಟಿಯರಾಗಬಹುದು, ನಟರಾಗಬಹುದು, ಕಲಾನಟರಾಗಬಹುದು, ಕೆಲಸವನ್ನು ಮಾಡುವಂಥವ್ರಿಗೂ ಸಹ ಉತ್ತಮ ಸ್ಥಾನ ಸಿಗುತ್ತೆ. ಅದರ ಜೊತೆಗೆ ದುಡ್ಡಿನ ಅನುಕೂಲನೂ ಬರುತ್ತೆ ಅಂತ ಹೇಳುತ್ತೆ. ಸಾಮಾನ್ಯವಾಗಿ ದುಡಿದ್ರೆ ಅದಕ್ಕೆ ತಕ್ಕಂಥದ್ದು ಪ್ರತಿಫಲ ಸಿಗೋದು ಸಹಜ. ಆದರೆ ಎರಡು ಸಾವಿರದ ಇಪ್ಪತ್ತೈದು ಏನಿದೆ ಅವರಿಗೆ ಏನು ಸಂಪಾದನೆ ಇರುತ್ತೆ ಅದಕ್ಕೆ ಹತ್ತು ಪಟ್ಟು ಬರುತ್ತೆ. ನಾವು ಎರಡು ಪಟ್ಟು ಬರುವಂಥದ್ದು ಅಂತ ನಾವು ನೋಡ್ತೀವಿ, ಏನೋ ಒಂದು ಸಂಪಾದನೆ ಬರುತ್ತೆ ಅಂತ ಹೇಳಿದ್ರೆ. ಆದರೆ ಹತ್ತು ಪಟ್ಟು ಬರುವಷ್ಟು ಫಲಗಳನ್ನು ಈ ತುಲಾರಾಶಿಯವರು ಗಮನಿಸಬಹುದು. ಒಂದು ದಾಖಲೆ ಮಟ್ಟಕ್ಕೆ ಸಿನಿಮಾ ಕ್ಷೇತ್ರದಲ್ಲಿ ಅನುಕೂಲ ಇದೆ ಅಂತ ಹೇಳಬಹುದಾಗಿದೆ ತುಲಾರಾಶಿಯವರಿಗೆ.
ಓಕೆ, ಇನ್ನು ನಾಲ್ಕನೇ ರಾಶಿ ಯಾವುದು ರಾಜಯೋಗ ಇರೋದು ಈ ವರ್ಷ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ?
ನೋಡಿ, ಮಕರ ರಾಶಿ. ಈ ಕುಂಭರಾಶಿ ಅಷ್ಟೇ ಸಮೀಪ ಬರುತ್ತೆ. ಆದರೆ ಮಕರ ರಾಶಿಯವರು ಈಗಾಗಲೇ ಬಹಳ ಕಷ್ಟ ಜೀವಿಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಈ ಕುಂಭ ಮತ್ತು ವೃಶ್ಚಿಕ ರಾಶಿಯವರ ವಿಚಾರದಲ್ಲಿ ಈ ಹಿಂದೆನೂ ಎಷ್ಟು ಮಟ್ಟಿಗೆ ಅಭಿವೃದ್ಧಿ ಇದೆ ಅನ್ನುವಂಥದ್ದು ನಾವು ತಿಳಿಸ್ಕೊಟ್ಟಿದ್ದೀವಿ. ಆದರೆ ಈ ವೃಶ್ಚಿಕ ರಾಶಿಯವರು ಎಲ್ಲಿ ಬೇಕಾದ್ರೂ ಸಾಧನೆ ಮಾಡಲಿಕ್ಕೆ ಯಾವುದೇ ಕ್ಷೇತ್ರದಲ್ಲಿನೂ ಉತ್ತಮವಾದಂಥದ್ದು ಫಲ ಕೊಡುವಂಥದ್ದು ಇರುತ್ತೆ. ಅವರು ಮನಸ್ಸು ಮಾಡಬೇಕು. ಚಂದ್ರ ನೀಚ ಆಗ್ಬಿಟ್ಟಿದ್ದಾರೆ. ಆದರೆ ಕುಂಭರಾಶಿಯವರಿಗೆ ದ್ವಿತೀಯ ಸ್ಥಾನಕ್ಕೆ ಶನಿ ಬದಲಾವಣೆ ಆಗ್ತಾ ಇದ್ದಾನೆ, ಗುರುಬಲ ಪಂಚಮ ಸ್ಥಾನದಲ್ಲಿ ಇದ್ದಾನೆ ಅಂತ ಹೇಳಿದ್ರೂ ಒಂದು ಶೇಕಡ ಒಂದು ಐವತ್ತು ಭಾಗದಷ್ಟು ಬರುತ್ತೆ. ಸೊ ಈ ಎರಡು ರಾಶಿಗಿಂತ ಉತ್ತಮವಾದಂಥ ಫಲ ಕೊಡೋದು ಮಕರ ರಾಶಿಗಿರುತ್ತೆ ಎರಡು ಸಾವಿರದ ಇಪ್ಪತ್ತೈದು. ಬಹಳ ಜನ ಕಷ್ಟ ಜೀವಿಗಳು ನಾವು ನೋಡ್ತಾ ಇದ್ದೀವಿ. ಕೆಲವು ಬಿಸ್ನೆಸ್ ವ್ಯವಹಾರದಲ್ಲಿ ಹಿನ್ನಡೆ ಆಗಿರುವಂಥದ್ದು, ಅದರಲ್ಲಿ ಚಿಕ್ಕ ಪುಟ್ಟ ವ್ಯಾಪಾರ ಅಥವಾ ಯಾವುದೋ ಒಂದು ಲೇವಾದೇವಿ ವ್ಯವಹಾರ, ಚೀಟಿ ಇಂತಹದ್ದು ಏನಾದರೂ ಕೆಲಸ ಮಾಡ್ತಾ ಇರ್ತಾರೆ ಹೆಣ್ಣು ಮಕ್ಕಳು, ಅಥವಾ ಕೆಲವೊಂದು ಕಾಸ್ಮೆಟಿಕ್ ಐಟಮ್ಸ್ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ, ಅಥವಾ ಬಿಸ್ನೆಸ್ ವ್ಯವಹಾರವನ್ನು ಮಾಡ್ತಾ ಇರ್ತಾರೆ. ಅಂಥವ್ರಿಗೂ ಬಹಳ ಉತ್ತಮವಾದಂಥ ಇದೆ. ಯಾಕಂತ ಹೇಳಿದ್ರೆ ಸಿನಿಮಾ ಹೇಗೆ ಉತ್ತಮವಾದಂಥ ಹೆಸರನ್ನ ಮತ್ತೆ ಹಣವನ್ನ ಕೊಡುತ್ತೋ ತುಲಾ ರಾಶಿಯವರಿಗೆ, ಅದೇ ರೀತಿ ಮಕರ ರಾಶಿಯವರಿಗೆ ಬಿಸ್ನೆಸ್ ಯಾರು ಮಾಡ್ತಾ ಇದ್ದಾರೋ ಆ ಬಿಸ್ನೆಸ್ ಅಲ್ಲಿ ಮಾಡುವಂಥವ್ರಿಗಂತೂ ಉತ್ತಮವಾದಂತಹ ಧನಲಾಭವನ್ನ ಕೊಡುತ್ತೆ ಅಂತ ಹೇಳುತ್ತೆ. ಮತ್ತೆ ಬಿಸ್ನೆಸ್ ಅಭಿವೃದ್ಧಿ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದರಲ್ಲಿ ಬರುವಂತಹ ನಕ್ಷತ್ರಗಳಂತ ನಾವು ನೋಡಿದಾಗ ಮಕರ ರಾಶಿಗೆ ಉತ್ತರಾಷಾಢ ನಕ್ಷತ್ರ ಎರಡು ಮೂರು ನಾಲ್ಕನೇ ಪಾದವನ್ನ ನಾವು ನೋಡಬಹುದು. ಧನಿಷ್ಠ ನಕ್ಷತ್ರ ಬರುವಂಥದ್ದಿರುತ್ತೆ. ಈ ಇದರಲ್ಲಿ ಸಹ ಹೆಚ್ಚಿನ ಮಟ್ಟಿಗೆ ಶ್ರವಣ ನಕ್ಷತ್ರ. ಈ ಶ್ರವಣ ನಕ್ಷತ್ರದವ್ರು ನಾನು ಈ ಹಿಂದೆನೂ ಮಾತನಾಡುವಾಗ ಹೇಳ್ತಾ ಇದ್ದೆ, ಬೇಗ ಸಾಲಕ್ಕೆ ಸಿಕ್ಕಾಕ್ಕೊಬಿಡ್ತಾರೆ, ಯಾವುದೋ ಯಾರಿಗೋ ಕೈ ಬದಲು ಕೊಡ್ತಾರೆ, ಅಥವಾ ಇವರೇ ಏನೋ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ದುಡ್ಡನ್ನು ಕೊಟ್ಟಿರ್ತಾರೆ ಅಥವಾ ಹಾಕಿರ್ತಾರೆ ಬಂಡವಾಳ ಹೂಡಿಕೆ. ಸೊ ಅಂತಹದ್ರಲ್ಲಿ ಏನಾದರೂ ಸಾಲಕ್ಕೆ ಸಿಕ್ಕಾಕೊಂಡಿದ್ರೇನೋ ಅವರ ಸಂಪಾದನೆಯಿಂದ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗಿ ಸಾಲನೂ ತೀರಿಸ್ತಾರೆ, ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ.
ಅಂದ್ರೆ ಗುರುಗಳೇ, ಈಗ ರಾಜಯೋಗ ಇದೆ ಅನ್ನೋದು ಹೌದು. ಈಗ ಇನ್ ಕೆಲವರು ನನ್ನ ಜಾತಕದಲ್ಲಿ ರಾ ರಾಜಯೋಗ ಇದೆ, ಸೊ ನಾನು ಏನ್ ಮಾಡಿದ್ರು ಯೋಗಾನೇ ನನ್ನನ್ನು ಹುಡ್ಕೊಂಡು ಬರುತ್ತೆ ಅಂತ ಸುಮ್ಮನೆ ಕೂತ್ರೆ ಆಗೋದಿಲ್ಲ. ಆ ರಾಜಯೋಗ ನನ್ನ ಜಾತಕದಲ್ಲಿ ಇದೆ ಅಂತಂದ್ರೆ ಒಂದಷ್ಟು ಪ್ರಯತ್ನಗಳನ್ನು ಕೂಡ ಮಾಡ್ಬೇಕಾಗತ್ತೆ. ತಾವಾಗ್ಲೇ ಹೇಳ್ದ ಹಾಗೆ ಯಾವ ಯಾವ ಕ್ಷೇತ್ರ ಅಂತ. ದೈವಾನುಗ್ರಹ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಅವ್ರ ಮೇಲೆ. ಸೊ ಈ ನಾಲ್ಕು ರಾಶಿಯವರು ಏನಾದ್ರೂ ಸಪ್ರೇಟ್ ಆಗಿ ಆ ರಾಶಿಗೆ ತಕ್ಕನ ಹಾಗೆ ದೇವರ ಪೂಜೆ ಆರಾಧನೆಗಳನ್ನ ಮಾಡ್ಬೇಕಾ, ಅಥವಾ ಕಂಪ್ಲೀಟ್ ಆಗಿ ಹೇಳೋದಾದ್ರೆ ನಾಲ್ಕು ರಾಶಿಯವರು ಈ ರಾಜಯೋಗ ಇನ್ನೂ ಚೆನ್ನಾಗಿ ವೃದ್ಧಿ ಆಗ್ಬೇಕು ಅಂತಂದ್ರೆ ಯಾವ ದೇವರ ಆರಾಧನೆ ಮಾಡ್ಬೇಕಾಗತ್ತೆ?
ನೋಡಿ, ಈ ನಾಲ್ಕು ರಾಶಿಯವರಿಗೆ ಗುರು ಬದಲಾವಣೆಯಿಂದ ಆಗುವಂತಹದ್ದು ಮತ್ತು ಶನಿ ಬದಲಾವಣೆಯಿಂದ ಆಗುವಂತಹ ಯೋಗಗಳನ್ನು ಉಂಟು ಮಾಡುವಂಥದ್ದಿರುತ್ತೆ. ಮತ್ತು ರಾಹುಕೇತುಗಳಿಂದನೂ ಇವರಿಗೆ ಹೆಚ್ಚು ಫಲಗಳು ಕೊಡುವಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ ಶುಕ್ರ ಉಚ್ಚ ಸ್ಥಾನದಲ್ಲಿ ರಾಹುವಿನ ಜೊತೆ ಸಂಯೋಗ ಆಗುವುದರಿಂದ ವೃಷಭ ತುಲ ರಾಶಿಯವರಿಗೆ ರಾಹುವು ಮತ್ತು ಶುಕ್ರನ ಸಂಯೋಗದಿಂದ ಅವರಿಗೆ ರಾಜಯೋಗವನ್ನು ತಂದುಕೊಡುತ್ತೆ ಅಂತ ಹೇಳುತ್ತೆ. ಆದರೆ ಸಿಂಹರಾಶಿ ಮತ್ತು ಮಕರ ರಾಶಿಯವರಿಗೆ ಹೇಗೆ ಫಲಗಳನ್ನು ಕೊಡುತ್ತೆ ಅಂತ ಹೇಳಿದ್ರೆ ಗುರು ಮತ್ತು ಶನಿಯ ಫಲಗಳಿಂದ ಅವರಿಗೆ ಉತ್ತಮವಾದಂತಹದ್ದು ರಾಜಯೋಗವನ್ನು ತಂದುಕೊಡುತ್ತೆ. ಸೊ ಈ ಥರ ಕಾಂಬಿನೇಷನ್ಸ್ ಇರೋದ್ರಿಂದ ಈ ಗುರು ಮತ್ತು ಶನಿಯ ಆರಾಧನೆ ಮಾಡೋದ್ರಿಂದ, ಗುರು ದೇವರನ್ನ ಆರಾಧನೆ ಮಾಡಿಕೊಳ್ಳುವಂಥದ್ದು ಅಥವಾ ಶಿರಡಿ ಸಾಯಿಬಾಬಾ ದೇವರನ್ನ ಆರಾಧನೆ ಮಾಡಿಕೊಳ್ಳುವಂಥದ್ದು, ರಾಘವೇಂದ್ರನ ಆರಾಧನೆ ಮಾಡಿಕೊಳ್ಳುವಂಥದ್ದು ಮಾಡೋದ್ರಿಂದ ಈ ಮಕರ ಮತ್ತು ಅದರ ಜೊತೆಗೆ ಸಿಂಹರಾಶಿಯವರಿಗೆ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಈ ವೃಷಭ ಮತ್ತು ತುಲಾ ರಾಶಿಯವರಿಗೆ ನೋಡಿ, ದೇವಿ ಆರಾಧನೆ ಮಾಡ್ಕೊಳ್ಳೋದು. ಶುಕ್ರ ನೀಚ ಆಗಿದ್ರೆ ಅವರಿಗೆ ಏನು ಫಲಗಳು ಕೊಡೋದಿಲ್ಲ. ಈ ಈ ಎರಡು ರಾಶಿಯವರು ಹೇಗೆ ಅವರು ಉತ್ತಮ ಸ್ಥಾನಕ್ಕೆ ಉತ್ತುಂಗಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಅವರ ರಾಶ್ಯಾಧಿಪತಿಯಿಂದ ಜಾತಕದ ಕುಂಡಲಿಯಲ್ಲಿ ಆ ವರ್ಷ ಫಲದಲ್ಲಿ ಏನಾದರೂ ಶುಭ ಫಲಗಳು ಕೊಡ್ತಾ ಇದ್ರೆ ಬಹಳ ಉತ್ತಮವಾದಂತಹ ಅಭಿವೃದ್ಧಿ ಆಗುವಂಥದ್ದಿದೆ. ಆ ಅಭಿವೃದ್ಧಿಯನ್ನು ತಂದುಕೊಡೋದೇ ಈ ಎರಡು ಸಾವಿರದ ಇಪ್ಪತ್ತೈದು ಆ ಎರಡು ರಾಶಿಯವರಿಗೆ ಇರುತ್ತೆ. ಸೊ ಹಾಗಾಗಿ ದೇವಿ ಆರಾಧನೆ ಮಾಡ್ಕೊಳ್ಳೋದು ಒಳ್ಳೆಯದು.
ಓಕೆ, thank you ಗುರುಗಳೇ. ಸೊ ತಿಳ್ಕೊಂಡ್ರಲ್ವಾ ವೀಕ್ಷಕರೇ, ಅಂದ್ರೆ ರಾಜಯೋಗ ಇದೆ ಅಂದ ಮಾತ್ರಕ್ಕೆ ಸುಮ್ಮನೆ ಕೂರೋದಲ್ಲ, ಒಂದಷ್ಟು ಪ್ರಯತ್ನ ಶ್ರಮಗಳಿಗೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸೊ ಆ ಒಂದು ಯಶಸ್ಸು ಸಿಗಬೇಕು ಅಂತ ಅಂದ್ರೆ ಅದೇ ಹಾದಿಯಲ್ಲಿ ನೀವು ಕೂಡ ಸಾಗಬಹುದು.